ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿ ಆಡಿದ ಮಾತಿಗೆ ಸ್ಪಷ್ಟನೆ ಎಚ್ಆರ್ ಶ್ರೀನಾಥ್ ಸಮಕಾಲೀನ ರಾಜಕಾರಣಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮಾಜಿ ಸಂಸದ ಎಚ್ ಜಿ ರಾಮುಲು ಅವರು ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಸಹಜವಾದ ಆಡಿದ ಮಾತನ್ನ ಕೆಲವರು ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಎಚ್ಆರ್ ಶ್ರೀನಾಥ್ ಮಾಜಿ ವಿಧಾನಪರಿಷತ್ ಸದಸ್ಯರು ಸ್ಪಷ್ಟನೆ ನೀಡಿದರು ಮತ್ತು ನಮ್ಮ ಮನೆತನವೇ ಕಾಂಗ್ರೆಸ್ಗಾಗಿ ಕಾಂಗ್ರೆಸ್ ಪಕ್ಷಕ್ಕಾಗಿ ಪಕ್ಷದ ಹೇಳಿಕೆಗಾಗಿ ಜನತೆ ಹಿತಕ್ಕಾಗಿ ನಾವು ದುಡಿಯುತ್ತಿರುವಾಗ ಈ ತರ ಸುಳ್ಳು ಅವಹೇಳನಕಾರಿ ಪ್ರಚಾರ ಮಾಡುವುದು ಸರಿಯಲ್ಲ ಇದು ವಿರೋಧ ಪಕ್ಷದ ಕೈವಾಡ ಇರಬಹುದು ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದರು ಹಾಗೂ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊಪ್ಪಳ ಲೋಕಸಭಾ ಕ್ಷೇತ್ರ ಚುನಾವಣೆ ಪ್ರಯುಕ್ತ ಸಿಎಂ ಸಿದ್ದರಾಮಯ್ಯನವರು ಆಗಮಿಸಲಿದ್ದಾರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆ ರಾಜಶೇಖರ್ ರಾಜಶೇಖರ್ಟ್ನಾಳ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರ ಸಮಾವೇಶ ಗಂಗಾವತಿಯ ಎಪಿಎಂಸಿ ಕ್ರೀಡಾಂಗಣದಲ್ಲಿ ನಡೆಯುವ ಸಮಾವೇಶಕ್ಕೆ ಎಚ್ ಆರ್ ಶ್ರೀನಾಥ್ ಮಾಜಿ ವಿಧಾನ ಪರಿಷತ್ ಸದಸ್ಯರು ಕೊಪ್ಪಳ ಜಿಲ್ಲಾ ಮತ್ತು ಗಂಗಾವತಿ ಜನತೆಯ ಹೆಚ್ಚಿನ ಜನಸಂಖ್ಯೆಯಿಂದ ಭಾಗವಹಿಸಬೇಕು ಎಂದು ಸ್ವಾಗತ ಕೋರಿದ್ರು ಬಂದಿತ್ತು ಅದರ ಬಗ್ಗೆ ಇದು ಯಾರೋ ಒಬ್ಬರ ಕುತಂತ್ರದಿಂದ ಆಗಿದ್ದು ನಮ್ಮ ತಂದೆಯವರು ಕೀಳು ಮಾತುಗಳನ್ನು ಹೇಳ ಅವತ್ತು ಅವ್ರ ಧಾರ್ಮಿಕ ಲೋಕದಲ್ಲಿ ಅವ್ರಿದ್ದಾರೆ ಮತ್ತು ಅವರು ಪ್ರತಿದಿನ ಪ್ರತಿದಿನ ದಿವಸ ನಮ್ಮ ಎಲ್ಲರನ್ನ ಮಲ್ಲಿಕಾರ್ಜುನ ಆಗ್ಲಿ ಹಸನ್ಸಬ್ ಆಗ್ಲಿ ಸಂಗಣಗಲಿ ಎಲ್ಲರಿಗೂ ಎಲ್ಲೆಲ್ಲಿ ವೀಕ್ ಆಯ್ತು ಎಲ್ಲೆಲ್ಲಿ ಕಾಂಗ್ರೆಸ್ ಚೆನ್ನಾಗಿತ್ತು ಅಂತ ಅವರೇ ಡಿಸ್ಕಸ್ ಮಾಡಿ ನಮ್ಗೆ ಆದೇಶ ಕೊಡ್ತಾರೆ ಸೊ ಬೇರೆ ಪೇಪರ್ ಬರ್ಬೋದಿತ್ತಲ್ಲ ಸೊ ಯಾ ಯಾವ್ದೋದು ಅದು ಅವರು ಪ್ರೆಸ್ ಮೀಟ್ ಮಾಡಿಲ್ಲ ಪ್ರೆಸ್ ಮಾತಾಡಿದ್ರು ಒಂದೇ ಪ್ರೆಶ್ನಿಗೆ ಅದು ಏನೋ ಒಂದು ವಿರೋಧ ಪಕ್ಷದವರು ಮಂದಿ ಆರ್ ಎಸ್ ಕೈ ಮಾಡಿರ್ಬೋದು ಅಂತ ನಾನು ಕಲಿಸ್ತೇನೆ ಇದು ಮಾಡೋದಕ್ಕೆ ಭಾಳ ತಪ್ಪು ಇದು ಯಾಕಂದ್ರೆ ಈಗ ಅವ್ರ ಮೂಲತಃ ಕಾಂಗ್ರೆಸ್ದವರು ಅವ್ರು ನಮ್ಮ ಮನೆ ತರನೇ ಕಾಂಗ್ರೆಸ್ ಯಾವತ್ತು ಕಾಂಗ್ರೆಸ್ ಪರವಾಗಿ ನಾವು ಈ ಕ್ಯಾಂಡಿಡೇಟ್ ರಾಜಶೇಖರ್ ಇಟ್ನಾಳ್ ಅವರ ಗೆಲುವಿಗೆ ನಾವು ಮಾಡಿ ಪ್ರಯತ್ನ ಮಾಡ್ತಿದ್ವಿ ಮುಂದೆ ಮಾಡ್ತೀವಿ ಮತ್ತು ಗೆಲ್ಲಿಸ್ತೀವಿ ಕೂಡ ಅದು ಗೆಲಿತಾರೆ ಕೂಡ ಅದು ಅದು ಸುಮ್ಮನೆ ಸಣ್ಣ ರಾಜಕೀಯ ಒಂದು ಪೇಪರ್ ಅವನು ಈ ಟೈಪ್ ಮಾಡೋದು ಭಾಳ ತಪ್ಪದು ನಾನು ಈಗಾಗಲೇ ಅವ್ರಿಗೆ ಹೇಳಿದ್ದೇನೆ ಇಂಥವೆಲ್ಲ ಸಣ್ಣ ರಾ ಸಣ್ಣತನ ಯಾಕಂದ್ರೆ ಪತ್ರಿಕಾದವ್ರಿಗೆ ನಾನು ಗೌರವ ಕೊಡ್ತೀನಿ ಅಥವಾ ಅವ್ರಿಗೆ ಆದಂತ ಒಂದು ಮರ್ಯಾದೆ ಇದೆ ಸೊ ಕೆಲವು ಮಂದಿ ಇದನ್ನ ಹೆಸರು ಕೆಡಿಸ್ತಕ್ಕಂಥ ಕೆಲಸವ್ರು ಮಾಡ್ತಾ ಇದಾರೆ ಇವತ್ತು ಸೊ ಅಜ್ಜಿ ರಾಮುಲು ಅವರು ಮನೆತನ ಇವತ್ತು ಧಾರ್ಮಿಕ ವಿಷಯದಲ್ಲಿ ನಾವು ಬಹಳ ದೊಡ್ಡ ನಾವು ದೇವ್ರ ಪೂಜೆಗಳು ಮಾಡ್ತೀವಿ ಧಾರ್ಮಿಕ ರಾಮದೇವ್ರ ಪೂಜೆ ಮಾಡ್ತೀವಿ ಎಲ್ಲಾ ಧರ್ಮದವ್ರಿಗೂ ಗೌರವ ಕೊಡ್ತೀವಿ ಮುಸಲ್ಮಾನ ಕೊಡ್ತೀವಿ ಎಲ್ಲಾ ಧರ್ಮದವ್ರನ್ನ ವಿಶ್ವಾಸಕ್ಕೆ ಕೆಲಸ ಹೋಗ್ತಕ್ಕ ಮಾಡಿದ್ವಿ ಮುಂದೆ ಆದ್ರೂ ಕೂಡ ಈ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ ಇರೋದ್ರಿಂದ ನಾವು ಖಂಡಿತವಾಗಿ ಇದು ಯಾವ್ದೇ ಜಿರಾಮ್ ಅವ್ರು ಪ್ರೆಸ್ ಮೀಟ್ ಮಾಡಿಲ್ಲ ಇದೆಲ್ಲ ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದಾರೆ ಸುಳ್ಳು ಸುಳ್ಳು ಇದು ಬಹಳ ಖಂಡನೀಯ ಮಾಡ್ತಾರೆ ಅದು ಗೊತ್ತಿಲ್ಲ ನಾಳೆ ಸಾಯಂಕಾಲ ಗೊತ್ತಾಗತ್ತೆ ಬರೋದು ಯಾಕಂದ್ರೆ ಹೆಲಿಕಾಪ್ಟರ್ ಲೇಟ್ ಆದ್ರೆ ಫಂಕ್ಷನ್ ಸ್ಟಾರ್ಟ್ ಮಾಡಿಲ್ಲ ಬಂದ್ರೆ ನಾವು ಸ್ವಾಗತ ಮಾಡ್ತೀವಿ ಅವ್ರಿಗೆ ಏನು ಗೌರವ ಕೊಡಬೇಕು ನಾವು ನಾಳೆ ಇವಾಗ ಸಿದ್ದರಾಮಯ್ಯ ಅವರು ಗೊತ್ತಾ ಇದಾರೆ ಅವ್ರ ಸ್ವಾಗತಕ್ಕೆ ನೀವು ಸಂದೇಶ ಕೊಡ್ತಾರೆ ಸಿದ್ದರಾಮಯ್ಯ ಇವತ್ತು ಬಹಳ ಹೆಮ್ಮೆಯಿಂದ ಅವರು ಐದು ಯೋಜನೆಗಳನ್ನು ಇಟ್ಟುಕೊಂಡು ಅವರು ಮಾತಿನ ಮೇಲೆ ನಡೆದ ನಡಿರ್ತಕ್ಕಂಥ ನಾಯಕರು ಅವರು ಸೊ ಅದು ಅವ್ರು ಬರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ ಇವತ್ತು ಗಂಗಾವತಿ ನಗರ ಜನರು ಬಹಳ ಸೌರಾರ್ಜ್ ಅಭಿಮಾನದಿಂದ ಬರ್ತಕ್ಕಂಥವ್ರು ಬಹಳ ಮುಂದೆಡ ಸೊ ಮೂವತ್ತನೇ ತಾರೀಕು ಸಾಯಂಕಾಲ ನಾಲ್ಕುವರೆಗೆ ಕ್ರೀಡಾಂಗ್ ಕ್ರೀಡಾಂಗಣಕ್ಕೆ ಬರ್ತಾ ಇದ್ದಾರೆ ಅವರು ಸೊ ಅವರು ಇಡೀ ಗಂಗಾವತಿ ಜನರು ಅವ್ರಿಗೆ ಅವ್ರ ಸ್ವಾಗತ ಮಾಡ್ತೀವಿ ಮತ್ತು ಐದು ಗ್ಯಾರಂಟಿಗಳು ಮತ್ತು ಇನ್ನು ಐದು ಗ್ಯಾರಂಟಿ ಕೇಂದ್ರ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ ಅದ್ರ ಬಗ್ಗೆ ಕೂಡ ನಾಳೆ ಬಹಿರಂಗವಾಗಿ ಅದನ್ನ ಇದು ಮಾಡ್ತಾರೆ ಅದನ್ನ ಘೋಷಣೆ ಮಾಡ್ತಾರೆ ಮತ್ತು ಖಂಡಿತವಾಗಿ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ಕರ್ನಾಟಕದಲ್ಲಿ ಕೂಡ ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳು ಒಂದು ಗೆಲುವು ಸಂದರ್ಭ ಕಾಣುತ್ತೆ ಈ ಕೊಪ್ಪಳ ಜಿಲ್ಲೆಯಲ್ಲಿ ಕನಿಷ್ಠ ಒಂದು ಲಕ್ಷ ಬಹುಮತ ಮೇಲೆ ರಾಜಶೇಖರ್ ಇಟ್ನಾಳ್ ಇಲ್ಲಿ ಬಹುದು ಕೂಡ ಯಾಕಂದ್ರೆ ಇವತ್ತು ವಾತಾವರಣ ಚೆನ್ನಾಗಿದೆ ಎಲ್ಲಿ ನಾವು ಹಳ್ಳಿಗಳು ಹೋಗ್ತೇವೆ ರಾಜಶೇಖರ್ ಇಟ್ನಾಳ್ ಅವರ ಹೆಸರು ಬಹಳ ಚೆನ್ನಾಗಿದೆ ಮತ್ತು ಒಳ್ಳೆ ಅಭ್ಯರ್ಥಿ ಕೂಡ ಬಗ್ಗೆ ಕರಡಿ ಸಂಗಣ ಬಂದಿದ್ ನಾನ್ ಈಗಾಗಲ ಇದು ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಹಿಂದೇನೆ ಹೇಳಿದೆ ನಾವು ಕರಡಿ ಸಂಗಣ್ಣ ಬಂದ್ರೆ ನಮ್ಗೆ ದೊಡ್ಡ ಶಕ್ತಿ ಅಂತ ಹೇಳಿ ಅವತ್ತೇ ನಾನು ಇನ್ವೈಟ್ ಮಾಡಿದ್ರೆ ಇವರು ಬಿಜೆಪಿಯವ್ರಿಗೆ ಕೈ ಕೊಡ್ತಾರ ಅಂತ ಹೇಳಿದೆ ನಾನು ಎಚ್ಚರಿಕೆ ಕೊಟ್ಟಿದ್ದಾರೆ ಸಂಗಣ್ಣವ್ರಿಗೆ ಹಂಗೆ ಅದು ಸೊ ಈಗ ಸಂಗಣ್ಣವ್ರು ನಮ್ ಪಕ್ಷಕ್ಕೆ ಬಂದಿದ್ದು ಬಹಳ ದೊಡ್ಡ ಶಕ್ತಿ ಇವತ್ತು ವೀರಶೈವ ಲಿಂಗಾಯತ ಸಮಾಜ ಮತಗಳು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅಂದಾಜು ಎಷ್ಟು ಜನ ಸೇರ್ಬೋದು ನಾಳೆ ಒಂದು ನಲ್ವತ್ತಿಂದ ಐವತ್ತು ಸಾವಿರ ಜನ ಗೆಳೆಯದಂತ ಜನರು ಬರ್ತಾರೆ ಕೊಪ್ಪಳ ಯಲಬುರ್ಗ ಕನಿಗಿರಿ ಕಾಟಗಿ ಗಂಗಾವತಿ ಎಲ್ಲ ಕಡೆ ಜನ ಸರಿ ಸರ್ ಸಾವಿರ ಜನ ಐವತ್ತು ಜನ ಸರಿ ಸರ್ ಮುಂದಿನ ವಾರ್ತೆಗಳೊಂದಿಗೆ ಭೇಟಿ ನಮಸ್ಕಾರ